ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು ಎರಡನೆಯ ತರಗತಿಯ 2nd standard ಸವಿ ಕನ್ನಡ ಪ್ರಥಮ ಭಾಷೆಯ ಪರಿಷ್ಕೃತ 2024 ಭಾಗ 2ರ ಪಾಠಗಳನ್ನು ವಿವರಿಸುತ್ತಿದ್ದೇನೆ. ಮೊದಲನೇದಾಗಿ ನಾವು ಮೂರು ಕಲ್ಲುಗಳು ನೋಡೋಣ. ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಒಬ್ಬ ಶಿಲ್ಪಿ ಏನು ಮಾಡ್ತಾನೆ ಅಂದರೆ, ಅವನು ಸುಂದರವಾದ ಮೂರ್ತಿಯನ್ನು ಕೆತ್ತೋಕ್ಕೋಸ್ಕರ ಮೂರು ಕಲ್ಲುಗಳನ್ನ ತೆಗೆದುಕೊಂಡು ಬಂದ. ಶಿಲ್ಪಿ ಅಂತಂದರೆ sculptor. So a sculptor brought three stones to make a beautiful idol. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಮೂರು ಕಲ್ಲುಗಳಿದೆ ನೋಡಿ. ಮೊದಲನೆಯ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದನು. ಅವನು ಏನು ಮಾಡಿದಂದರೆ, ಮೊದಲೇ ಮೂರು ಕಲ್ಲಲ್ಲಿ ಮೊದಲನೇ ಕಲ್ಲನ್ನು ತೆಗೆದುಕೊಂಡ, ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಹೊಡೆದು ಅದನ್ನು ಕೆತ್ತನೆ ಮಾಡಲು ಅವನು ಪ್ರಾರಂಭಿಸಿದ. ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳಲಾಯಿತು. ಆವಾಗ ಆ ಮೊದಲನೇ ಕಲ್ಲು ಅವನು ಹೊಡೆದ ಏಟನ್ನು ಮೊದಲನೇ ಕಲ್ಲು ತಾಳದಾಯಿತು. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ. ಆ ಕಲ್ಲು ಹೇಳಿತು ಶಿಲ್ಪಿಗೆ, ಅಯ್ಯೋ ಏ ಶಿಲ್ಪಿ, ನಾನು ಏಟನ್ನು ಸಹಿಸೋಕ್ಕಾಗ್ತಿಲ್ಲ, ನನ್ನ ಕಡೆ ತಡ್ಕೊಳಕ್ಕಾಗ್ತಿಲ್ಲ, ತಡೆಯೋಕ್ಕಾಗ್ತಿಲ್ಲ, ನನ್ನನ್ನು ಬಿಟ್ಟು ಬಿಡು ಎಂದಿತು. ನನ್ನನ್ನು ಬಿಟ್ಬಿಡು, ಲೀವ್ ಮೀ ಅಂತ. O sculptor, I can't bear the pain, please leave me alone ಎಂದಿತು. ಆಗ ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಅದನ್ನು ಪಕ್ಕಕ್ಕೆ ಇಟ್ಟನು. ಆಗ ಶಿಲ್ಪಿ ಏನು ಮಾಡ್ತಾನೆ, ಅವನು ಸ್ಕಲ್ಪ್ಟರ್ ಅದನ್ನು ಪಕ್ಕಕ್ಕೆ, ಅವನು listen to the stone and set it aside, ಅಂದರೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ನು. ಮತ್ತೆ ಎರಡನೆಯ ಕಲ್ಲನ್ನು ತೆಗೆದುಕೊಂಡನು. ಮತ್ತೆ ಏನು ಮಾಡ್ದಂದರೆ ಎರಡನೇ ಕಲ್ಲನ್ನು ಅವನು ತೆಗೆದುಕೊಂಡ. ಅದಕ್ಕೆ ನೂರಾರು ಏಟುಗಳನ್ನು ಹೊಡೆದ. ಅದಕ್ಕೆ ಏನು ಮಾಡಿದ, ನೂರಾರು ಏಟು ಅಂದರೆ he gave it a hundreds of hits. ಆ ಕಲ್ಲು ಸಹ ನೋವು ಸಹಿಸಲಾಯಿತು. ಎರಡನೇ ಕಲ್ಲು ಕೂಡ ನೋವನ್ನು ಸಹಿಸಲಿಲ್ಲ. ಅಂದರೆ even second stone became a unbearable. ಶಿಲ್ಪಿ, ಶಿಲ್ಪಿ, ನನಗೆ ತುಂಬ ನೋವಾಗ್ತಿದೆ. ಎರಡನೇ ಕಲ್ಲು ಕೂಡ ಹೇಳ್ತಿದೆ, ಶಿಲ್ಪಿ ಶಿಲ್ಪಿ, ನನಗೂ ಕೂಡ ತುಂಬ ನೋವಾಗ್ತಿದೆ, ಏಟುಗಳನ್ನು ತಡೆಯಲಾರೆ, ನನಗೂ ಕೂಡ ಏಟುಗಳನ್ನು ತಡೆಯೋಕ್ಕಾಗ್ತಿಲ್ಲ ಅಂತ ಹೇಳಿತು. ಅಂದರೆ I am also so much pain, I also can't bear it.
ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ಪ್ಲೀಸ್ ಲೀವ್ ಮೀ ಅಂತ ಗೋಗರೆಯಿತು. ಗೋಗರೆಯಿತು ಅಂದರೆ ಬೇಡ್ಕೊಳ್ತು. ಎರಡನೇ ಕಲ್ಲು ಕೂಡ ಶಿಲ್ಪಿ ಹತ್ರ ಬೇಡಿಕೊಂಡಿತು. ಅದರ ಮಾತನ್ನು ಕೇಳಿ ಶಿಲ್ಪಿಗೆ ಬೇಸರವಾಯಿತು. ಆವಾಗ ಶಿಲ್ಪಿಗೆ ಬೇಜಾರಾಯಿತು ಅವನ ಮಾತುಗಳನ್ನ ಕೇಳಿಕೊಂಡು. ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಆದರೂ ಕೂಡ he become a very sad, but ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯನ್ನಾಗಿ ಮಾಡೋಣ ಅಂದ್ಕೊಂತು. ಸ್ಕಲ್ಪ್ಟರ್ ಏನು ವಿಚಾರ ಮಾಡ್ದಂದರೆ, so however there was another stone. He thought, let's make into a beautiful idol. ಮೂರನೆಯ ಕಲ್ಲನ್ನು ತೆಗೆದುಕೊಂಡನು. He took a third stone. ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು. He hit a thousands of beating. ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂತು. But he gave a thousands of blows. The stone patiently it took every blows. ಶಿಲ್ಪಿ ಆ ಕಲ್ಲನ್ನು ಸುಂದರ ಮೂರ್ತಿಯನ್ನಾಗಿ ಮಾಡಿದನು. The stone become a beautiful idol. ತಾನು ಮಾಡಿದ ಮೂರ್ತಿಯನ್ನು ನೋಡಿ ಆನಂದಪಟ್ಟನು. ಆ ಶಿಲ್ಪಿ ಆ ಮೂರ್ತಿಯನ್ನು ನೋಡಿ ಸಂತೋಷಪಟ್ಟನು. ನೋಡಿ, ನಂತರ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಸುಂದರ ಮೂರ್ತಿಯಾಗಿರೋದು. ಈ ಸುಂದರ ಕಲ್ಲಿನ ಮೂರ್ತಿಯನ್ನು ನೋಡಲು ಜನರು ಸಾಲು ಸಾಲಾಗಿ ಬರತೊಡಗಿದರು. ಮೂರ್ತಿಯನ್ನು ನೋಡೋಕ್ಕೆ ಸಾಲು ಸಾಲಾಗಿ ಜನರು ಬರತೊಡಗಿದರು. The people started coming to see this beautiful stone idol. ಅವರು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅವರು ಕೂಡ ತುಂಬ ಸಂತೋಷಪಟ್ಟರು ಆ ಮೂರ್ತಿಯ ಸೌಂದರ್ಯವನ್ನು ನೋಡಿ. ಅವರೆಲ್ಲರೂ ಶಿಲ್ಪಿಯನ್ನು ಬಾಯಿ ತುಂಬ ಹೊಗಳ್ತಿದ್ರು. ಎಲ್ಲರೂ ಶಿಲ್ಪಿಯನ್ನು ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಜನರೆಲ್ಲ ಅವನನ್ನು ಹೊಗಳ್ತಾ ಇದ್ರು. ಹೊಗಳು ಅಂದರೆ ಪ್ರೇಸ್. ಇದನ್ನು ಮೊದಲ ಎರಡು ಕಲ್ಲುಗಳು ಗಮನಿಸಿದವು. ಇದನ್ನು ಮೊದಲ ಎರಡು ಕಲ್ಲುಗಳು ಅಂದರೆ first and second. This was noticed by first and second stones. ಜನರ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗಬೇಕೆಂದು ಆಸೆಪಟ್ಟವು. ಜಗನ ಹೊಗಳೋದನ್ನು ನೋಡಿದವು. ಆವಾಗ ಅವ್ರಿಗನಿಸ್ತು, ನಾನು ಕೂಡ ಹೀಗಾಗಬೇಕು ಅಂತ ತಾವು ಕೂಡ.
Hearing the people praise, they also wanted to be like that. ಕೊನೆಗೆ ಅವರೆರಡು ನಾವು ಶಿಲ್ಪಿಯ ಏಟುಗಳನ್ನು ತಾಳಲಾರದೆ ಹೋದೆವು. ಅವರು ತಮ್ಮದ್ರೋಗಿ ನಾವು ಕೊನೆಗೆ ಎರಡು ಮಾತಾಡ್ಕೊಂಡು ಏನು ಎಂದೇ, ನಾವು ಶಿಲ್ಪಿಯ ಏಟಗಳನ್ನು ತಾಳ್ಕೊಳ್ಳಿಲ್ಲ, ತಾಳ್ಮೆಯಿಂದ ತಡ್ಕೊಳ್ಬೇಕಾಗಿತ್ತು. ನಮ್ಮ ಗೆಳೆಯ ಪೆಟ್ಟುವನ್ನು ತಡೆದುಕೊಂಡನು. ನಮ್ಮ ಫ್ರೆಂಡ್, ಗೆಳೆಯ ಅಂದರೆ ಫ್ರೆಂಡ್, ಅವನು ಎಲ್ಲ ಪೆಟ್ಟುಗಳನ್ನು ತಡ್ಕೊಂಡನು. So in the end, both of them said, "We could not bear the blows of the sculptor. Our friend, he tolerate everything." ಆದ್ದರಿಂದ ಇಂದು ಸುಂದರ ಮೂರ್ತಿಯಾಗಿದ್ದಾನೆ. ಅದಕ್ಕೋಸ್ಕರ ಇವತ್ತು ಅವನು ಸುಂದರ ಮೂರ್ತಿಯಾಗಿದೆ. So today it's a become a beautiful idol. ಅದನ್ನು ನೋಡಲು ಪ್ರತಿನಿತ್ಯ ಜನರು ಬರ್ತಿದ್ದಾರೆ. ಡೈಲಿ ಜನರು ಆ ಮೂರ್ತಿಯನ್ನು ನೋಡೋದಕ್ಕೆ ಪ್ರತಿನಿತ್ಯ ಅಂದರೆ ಡೈಲಿ ಜನರು ಬರ್ತಿದ್ದಾರೆ. ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ, ನಾವು ಕೂಡ ಏಟನ್ನು ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸಹ ಸುಂದರ ಮೂರ್ತಿಯನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದ ತೀರ್ಮಾನಿಸಿದವು. ನಾವು ತೀರ್ಮಾನ ಮಾಡಿದ್ರು ಇಬ್ಬರು, ನಾವು ಕೂಡ ಏಟನ್ನು ಸಹಿಸ್ಕೋತೀವಿ, ನಮ್ಮನ್ನು ಕೂಡ ಅದೇ ರೀತಿ ಸುಂದರ ಮೂರ್ತಿಯನ್ನಾಗಿ ಮಾಡುವಂಥ ಶಿಲ್ಪಿಯನ್ನು ಕೇಳೋಣ ಅಂತ ಅವರಿಬ್ಬರು ತೀರ್ಮಾನಿಸಿದರು. ಅದರಂತೆ ಒಂದು ದಿನ ಶಿಲ್ಪಿಯನ್ನು ಕುರಿತು, ನಾವು ಈಗ ಎಷ್ಟು ಏಟುಗಳನ್ನಾದರೂ ಸಹಿಸಿಕೊಳ್ಳುತ್ತೇವೆ, ನಮ್ಮನ್ನು ಸುಂದರ ಮೂರ್ತಿಯಾಗಿಸಿರಿ ಎಂದು ಬೇಡಿಕೊಂಡು. ಅದರಂತೆ ಒಂದು ದಿನ ಅವರಿಬ್ಬರು ಶಿಲ್ಪಿಯನ್ನು ಕೇಳಿಕೊಂಡ್ರು, ಬೇಡ್ಕೊಂಡ್ರು, ನಾವು ಕೂಡ ಏಟುಗಳನ್ನು ಸಹಿಸ್ಕೋತೀವಿ, ನಮ್ಮನ್ನು ಕೂಡ ಸುಂದರ ಮೂರ್ತಿಯನ್ನಾಗಿ ಮಾಡು ಅಂತ ಅವರು ಶಿಲ್ಪಿಯನ್ನು ಕೇಳಿಕೊಂಡ್ರು. One day the both of them asked the and begged the sculptor, We will bear any number of blows, now make us a beautiful idol." ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರ ಮೂರ್ತಿಯನ್ನಾಗಿ ಮಾಡಿದನು. ಶಿಲ್ಪಿ ಒಪ್ಪಿಕೊಂಡು ಅವುಗಳನ್ನು ಕೂಡ ಸುಂದರ ಮೂರ್ತಿಯನ್ನಾಗಿ ಮಾಡಿದನು. ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸಿದರು. ಜನರು ಮೂರೂ ಶಿಲ್ಪಿಗಳ ಸೌಂದರ್ಯವನ್ನು ನೋಡಿ ಆನಂದಪಟ್ಟರು, ಸಂತೋಷಪಟ್ಟರು. ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು. ಎಲ್ಲರೂ ಶಿಲ್ಪಿಯನ್ನು ಹೊಗಳಿದರು, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ಒಂದು ಕಲ್ಲನ್ನು ಸುಂದರವಾದ ಮೂರ್ತಿಯನ್ನಾಗಿ ಮಾಡಿದೆ ಅಂತ ಹೊಗಳಿದರು. People enjoyed seeing the beauty of the three sculptures. ಅವನಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. The people congratulate them.
ತಾಳ್ಮೆಗೆ ತಕ್ಕ ಫಲ. Patience is a rewarded. ಅಂದರೆ ನಮ್ಮ ಜೀವನದಲ್ಲಿ ಯಾವಾಗ ಕಷ್ಟಗಳು ಬಂದಾಗ ಕುಗ್ಗಬಾರ್ದು, ಸುಖ ಬಂದಾಗ ಹಿಗ್ಗಬಾರ್ದು. ಕಷ್ಟಗಳು ಬಂದಾಗ ಅದನ್ನು ಸಹಿಸಿಕೊಂಡಾಗ ಮುಂದೆ ಸುಖ ಅನ್ನೋದು ಇದ್ದೇ ಇರುತ್ತೆ. ಇದೇ ಈ ಪಾಠದ ನೀತಿ. ನಾವು ತಾಳ್ಮೆಯಿಂದ ಸಹಿಸ್ಕೊಂಡ್ರೆ ಹೇಗೆ ಒಂದು ಕಲ್ಲು ಮೂರ್ತಿ ಆಯಿತು, ಅದೇ ರೀತಿ ಜೀವನಗಳು ಕಷ್ಟ ಬಂದಾಗ ಸಹಿಸಿಕೊಂಡಾಗ ಮುಂದೆ ಸುಖ ಅನ್ನೋದು ಇದ್ದೇ ಇರುತ್ತೆ. ನಿಮಗೆಲ್ಲ ಈ ಪಾಠವು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ನಾನು ತಿಳಿದುಕೊಳ್ಳುತ್ತೇನೆ. ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.